ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಸ್ಟೂಡೆಂಟ್ ಕೊಡ್ತಾ ಇದ್ದೀವಿ. ಸ್ನೇಹಿತರೆ, ಪ್ರಕೃತಿಯಲ್ಲಿ ಎಲ್ಲ ರೀತಿಯ ಗಿಡ ಮರ ಬಳ್ಳಿಗಳಿದೆ. ಅವುಗಳಲ್ಲಿ ಬರುವಂತಹ ಹಣ್ಣುಗಳು, ಕಾಯಿಗಳು ಇವುಗಳೆಲ್ಲ ನಮ್ಗೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಇದು. ಇದು ನಾವು ಉಪಯೋಗಿಸ್ಕೊಳ್ಳೋದ್ರಿಂದ, ಸೇವನೆ ಮಾಡೋದ್ರಿಂದ ಅನೇಕ ರೀತಿಯ ಕಾಯಿಲೆಗಳು ನಮ್ಮಲ್ಲಿ ಓಡಿ ಹೋಗ್ತವೆ. ಅಂತಹದ್ರಲ್ಲಿ ನಾವು ಯಾವಾಗ ಈ ಟ್ಯಾಬ್ಲೆಟು, ಇಂಜೆಕ್ಷನ್ಸ್ ಇವೆಲ್ಲ ಎತ್ಕೊತೀವೋ ಇನ್ನೂ ಆ ಕಾಯಿಲೆಗಳು ಬರ್ತವೆ ನಮಗೆ. ಅಷ್ಟು ಶಕ್ತಿ ಅದಕ್ಕಿದೆ ಆ ಟ್ಯಾಬ್ಲೆಟ್. ಆದ್ದರಿಂದ ನಾವು ಕಾಯಿಲೆಗಳು ಬರಬಾರ್ದಂದ್ರೆ ನಮ್ಮ ಪ್ರಕೃತಿಯಲ್ಲಿರುವಂತಹ ಎಲ್ಲ ರೀತಿಯ ಗಿಡ ಮರ ಬಳ್ಳಿಗಳಿಂದ ನಾವು ಉಪಯೋಗಿಸ್ಕೋಬೇಕು ನಾವು. ಇದು ಕದಂಬ ಅಂತಾರೆ, ಕದಂಬ ಮರ ಅಂತಾರೆ. ಇದರ ಒಂದು ಕಾಯಿಗಳು ಈಗ ಕಾಯಿದು ಇನ್ನೂ ಹಣ್ಣಾಗಿಲ್ಲ, ಆದರೆ ಹಣ್ಣು ಸೇವನೆ ಮಾಡೋಕ್ಕಾಗಲ್ಲ. ಈ ಕಾಯಿಗಳನ್ನು ಶೇಖರಿಸಿಕೊಂಡು ನಾವು ಪಲ್ಯವಾಗಿ ಸೇವನೆ ಮಾಡ್ತಾ ಬಂದರೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಎಂಥ ಎಂಥ ಕಾಯಿಲೆಗಳು ಸಹ ತೊಲಗಿಸುವ ಶಕ್ತಿ ಇದಕ್ಕಿದೆ ಈ ಕದಂಬ ಇದೆ. ಆದ್ದರಿಂದ ನಾವು ಪ್ರಕೃತಿ ನಂಬಬೇಕು. ನಾವು ಆ ಪ್ರಕೃತಿ ನಂಬೋದ್ರಿಂದ ನಮಗೆ ಯಾವುದೇ ಥರ ಕಾಯಿಲೆ ಕಸರಡು ಬರಲ್ಲ. ನಾವೇನು ಮಾಡ್ತಾಯಿದ್ದೀವಿ, ಪ್ರಕೃತಿ ನಂಬಲ್ಲ, ನಾವು ಆಪೋಸಿಟ್. ಹಂಗಾಗಿ ನಾವು ಕಾಯಿಲೆಗೆ ತರಿಸ್ಕೊತಾ ಇದ್ದೀವಿ. ನಾವು ಈ ಕದಂಬದ ಒಂದು ಕಾಯಿಯನ್ನು ಒಂದಷ್ಟು ಶೇಖರಣೆ ಮಾಡಿಕೊಂಡು ಚೆನ್ನಾಗಿ ಕ್ಲೀನ್ ಮಾಡಿ ಅದನ್ನು ಕತ್ತರಿಸಿ ಪಲ್ಯವಾಗಿ ಸೇವೆ ಬೇಯಿಸಿ ಪಲ್ಯವಾಗಿ ಸೇವನೆ ಮಾಡೋದರಿಂದ ಮಾಡಿಕೊಂಡು ಆ ಸೇವನೆ ಮಾಡೋದ್ರಿಂದ ನಮಗೆ ಎಷ್ಟು ಲಾಭಗಳು ಸಿಗ್ತವೆ. ಇದರಲ್ಲಿ ಆಂಟಿ ಆಕ್ಸಿಡೆಂಟಲ್ ಇದೆ, ಮತ್ತು ಆಂಟಿ ಫ್ಲೇ ಫ್ಲೇವನರ್ಸ್ ಇದೆ. ಇವೆಲ್ಲ ಅನೇಕ ಕಾಯಿಲೆಗಳು ನಮ್ಮ ದೇಹದಿಂದ ಓಡಿಸುವ ಶಕ್ತಿ ಇದಕ್ಕಿದೆ. ಆದ್ದರಿಂದ ಪ್ರತಿಯೊಬ್ಬರು ಇದನ್ನು ಸೇವನೆ ಮಾಡಬೇಕು. ಇದರ ಒಂದು ಬಾರ್ಕು, ಇದರ ಒಂದು ಚಕ್ಕೆ ಇವೆಲ್ಲ ಔಷಧಿಯುಕ್ತ ಮರ ಆಗಿರ್ತದೆ ಇದು. ಸ್ನೇಹಿತರೆ, ಇದನ್ನು ಪ್ರತಿಯೊಬ್ಬರೂ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದನ್ನು ಸೇವನೆ ಮಾಡ್ತಾ ಬಂದರೆ ನಮಗೆ ಎಷ್ಟೋ ಕಾಯಿಲೆಗಳನ್ನು ಹೋಗುತ್ತೆ. ಸ್ನೇಹಿತರೆ, ದಯವಿಟ್ಟು ಇಂತಹ ಒಂದು ಪ್ರಕೃತಿ ಕೊಡುವಂತಹ ಹಣ್ಣುಗಳನ್ನು, ಕಾಯಿಗಳನ್ನು ನಾವು ಸೇವನೆ ಮಾಡಬೇಕು. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಎಲ್ರಿಗೂ ಮಾಡಿ. ನಮಸ್ಕಾರ ಸ್ನೇಹಿತರೆ.